ನಮಸ್ತೆ, welcome back to my channel. ಇವತ್ತು ನೋಡಿ, ನೇಪಾಳದಲ್ಲಿರುವಂಥ ಶ್ರೀ ಮುಕ್ತಿನಾಥ ಧಾಮ ದೇವಸ್ಥಾನ, ಮುಕ್ತಿನಾಥ ಅಂತಲೂ ಹೇಳ್ತಾರೆ. ಮತ್ತೆಲ್ಲ ನಮ್ಮ ಹಿಂದೂಗಳೆಲ್ಲ ಲಕ್ಷ್ಮೀನಾರಾಯಣ ಅಂತಾರೆ. ಬೌದ್ಧದ ಬೌದ್ಧ ಧರ್ಮದವರು ಕೂಡ ಪೂಜೆ ಮಾಡ್ತಾರೆ, ಹಿಂದೂ ಧರ್ಮದವರು ಕೂಡ ಪೂಜೆ ಇದನ್ನು ಆರಾಧಿಸ್ತಾರೆ ದೇವ್ರನ್ನ. ಇದು ದಂಡಕಿ ನದಿ ಹತ್ರ ಹರಿತಾ ಇರುತ್ತೆ ನೀರು, ದಂಡಕಿ ನದಿ ಅಂತ. ಒಟ್ಟಿನಲ್ಲಿ ಸಾವಿರ ಸಾವಿರದ ಇನ್ನೂರ ಮೂವತ್ತು ಅಡಿ ಎತ್ತರದಲ್ಲಿರುವಂಥ ದೇವರಿದು. ನೋಡಿ, ಇದು ಸಾ ಇದು ಸಾಲಿಗ್ರಾಮ. ಈ ಸಾಲಿಗ್ರಾಮದಲ್ಲಿ ನೆಲೆಸಿರ್ತಾರೆ ನಾರಾಯಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವುದೋ ಶಾಪ ಶಾಪದಿಂದ ಆ ಒಂದು ಹುಳ ಆಗಿ ಈ ಕಲ್ಲೊಳಗಡೆ ಇರ್ತಾ ಈ ಕಲ್ಲೊಳಗಡೆ ಒಂದು ಇದು ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸಾಲಿಗ್ರಾಮದಲ್ಲಿ ವಿಷ್ಣು ಇರ್ತಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಸಾಯಿಗಾಲ ಸಾಲಿಗ್ರಾಮಕ್ಕೆ ಪೂಜೆ ಮಾಡ್ತಾರೆ ಜಾಸ್ತಿ. ಇಲ್ಲಿ ಸಾಲಿಗ್ರಾಮನೇ ದಂಡಕಿ ನದಿಯಲ್ಲಿ ಉತ್ಪತ್ತಿಯಾಗುತ್ತೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನೋಡೋಕ್ಕಂತೂ ವಾತಾವರಣ ಎಲ್ಲನೂ ತುಂಬ ಚಳ ಚೆನ್ನಾಗಿದೆ. ಅದ್ರ ಮೇಲೆ ಹೋಗ್ತಾ ನಾವು ಜಮ್ಸಮ್ಮಿಂದ ಒಂದು ಕ ಜೀಪಲ್ಲಿ ಹೋಗಿ ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗುತ್ತೆ ದೇವ್ರ ದರ್ಶನಕ್ಕೆ. ಎರಡು ಕಿಲೋಮೀಟ್ರ್ ರೋಡಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಇದೆ ಆಕಾಶ, ಬೆ ಪರ್ವತಗಳು ಒಂದೇ ಕಾಣಿಸುತ್ತೆ. ಆ ಪರ್ವತಗಳು ಸುತ್ತು ಪರ್ವತಗಳಿದ್ದಾವೆ. ನೋಡೋಕ್ಕಂತೂ ಬೆಳಗಿನ ಜಾವ ಇರೋದ್ರಿಂದ ಬೆಳಗ್ಗೆ ಸೂರ್ಯ ಉದಯ ಆಗ್ತಾ ಇರೋದಕ್ಕೂ ಇದಕ್ಕೂ ಈ ಬೆಟ್ಟ ಪರ್ವತಗಳು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅಂತೇಳಿ ಚಳಿ ಅಂತೂ ತುಂಬ ಚಳಿ ಇರುತ್ತೆ. ಎಷ್ಟು ಕವರ್ ಮಾಡಿಕೊಂಡ್ರೂ ತುಂಬ ಚಳಿನೇ ಇರುತ್ತೆ. ನಾವು ಹೋದಾಗ minus zero degree one degree ಆ ಥರ ಇತ್ತು ಅಂತ ಹೇಳ್ತಾಯಿದ್ರು. ಎಷ್ಟು ಥಂಡಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಹಿಂಗೆ ಇವಾಗ ಅಲ್ಲಿಂದ ಹೋಗ್ಬೇಕಂದ್ರೆ ಈ ಥರ ಡೋಲಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಇಲ್ಲ ಕುದುರೆಯಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಎಲ್ಲಿ ನಡ್ಕೊಂಡು ಹೋಗ್ಬೋದು. ಮತ್ತು ಫ್ಲೈಟಿನ ವ್ಯವಸ್ಥೆನೂ ಇದೆ. ಪೋಖ್ರಾದಿಂದ ಜಮ್ಸಮ್ಗೆ ಫ್ಲೈಟಿನ ವ್ಯವಸ್ಥೆ ಇದೆ. ಪೋ ಜಮ್ಸಮ್ಮಿಂದ ಜೀಪಲ್ಲಿ ಬಂದು ಆಮೇಲೆ ನಾವು ಹೋಗಬೇಕು. ಆದರೆ ಜಮ್ಸಮ್ಗೆ ಫ್ಲೈಟ್ ಇರೋದು. ಎಷ್ಟು ಥಂಡಿ ಅಂದರೆ ಎಷ್ಟು ಕವರ್ ಮಾಡಿಕೊಂಡ್ರು ಚಳಿ ತಡೆಯೋಕ್ಕಾಗಲ್ಲ, ಅಷ್ಟು ಚಳಿ ಇರುತ್ತೆ.
ಆದರೆ ನಡ್ಕೊಂಡು ಹೋಗೋಕ್ಕೂ ಒಂಥರ ಚೆನ್ನಾಗಿರುತ್ತೆ, ಖುಷಿಯಾಗಿ ಹೋಗ್ಬೋದು. ಆದರೆ ನಡೀತಾ ನಡೀತಾ ಕೈ ಕಾಲೆಲ್ಲನೂ ಒಂಥರ ಮರ ಥರ ಆಗ್ಬಿಡುತ್ತೆ ಐಸ್ಗೆ. ಮಾತಾಡೋಕ್ಕೆ ಕೂಡ ಆಗಲ್ಲ, ಮುಖ ಎಲ್ಲನೂ ಇದು ಬಂದ್ಬಿಡುತ್ತೆ, ಐಸ್ಗೆ ಚರ್ಮ ಎಲ್ಲ ಎಳ್ಕೊಂಡ ಥರ ಆಗ್ಬಿಡುತ್ತೆ. ಅಷ್ಟು ಥಂಡಿ ಇತ್ತು ನಾವು ಹೋದಾಗ. ನೋಡಿ ಈ ಥರ ಅಷ್ಟು ಥಂಡಿಯಲ್ಲೂ ಕೂಡ ಜನ ಅಂದರೆ ಜನ ಇದ್ದರು ದರ್ಶನ ಮಾಡೋಕ್ಕೆ. ಕೆಳಗಡೆಯಿಂದ ಬಂದಮೇಲೆ ಮೆಟ್ಲು ಒಂದು ನೂರು ಮೆಟ್ಲಿದ್ದಾವೆ, ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗುತ್ತೆ.
ಬಾ ಇಂದ
ಹತ್ತಕ್ಕಂತೂ ತುಂಬ ಕಷ್ಟ ಅನಿಸುತ್ತೆ.
ಫೋಟೋ ತೆಗ್ದಿಲ್ಲ,
ಮರ ಮರ ಥರ ಇರುತ್ತೆ, ಕಾಲು ಕಾಲು ಎತ್ತಿಡೋಕ್ಕೂ ಕಷ್ಟ
ಬಿಡು, ತೆಗಿತಾ ವಿಡಿಯೋ ವಿಡಿಯೋ ತೆಗಿತೀನಿ.
ಫೋಟೋ ತೆಗ್ದಿಲ್ಲ, ಇದು
ಫೋಟೋ ಆಯಿತು.
ಅನಿಸ್ತಾ ಇರುತ್ತೆ. ಮೇಲೆ ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ, ಉಸಿರಾಡೋದು ಸ್ವಲ್ಪ ಕಮ್ಮಿ ಆಗುತ್ತೆ.
ಆಫ್ ಮಾಡಿ, ಅದು ಅಲ್ಲಿ ಇಟ್ಕೊಳ್ಳಿ ಇದರಲ್ಲಿ.
ನೋಡಿ ಮರ ಗಿಡಗಳೆಲ್ಲ ಒಣಗಿದಾವೆ. ಆ ಪರ್ವತಗಳು ನೋಡಿ ನೋಡ್ತಾ ಇದ್ರೆ
ಹಂಗೆ ಬಂದ್ಬಿಡ್ರಿ.
ಆಕಾಶ ಭೂಮಿ ಒಂದೇ ಥರ ಕಾಣಿಸುತ್ತೆ ಆ ಥರ.
ಹಾಂ, ಫಾಸ್ಟಾಗಿ ಹೋಗ್ಬಿಡ್ರಿ ನೀವು, ಫಾಸ್ಟಾಗಿ ಹೋಗ್ರಿ.
ನೋಡಿ ಇದು ನೂರ ಎಂಟು ಕೊಳ, ಇದು ನೂರ ಎಂಟು ಕೊಳದಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಈ ನದಿ ಬ ಬಸವನ ಬಸವನ ಬಾಯಲ್ಲಿ ನೀರು ಬರುತ್ತೆ. ಇದ್ರಲ್ಲಿ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳು ಇದಾವೆ, ಪಾಪ ಕರ್ಮಗಳೆಲ್ಲ ಹೋಗುತ್ತೆ. ಮತ್ತು ನಮಗೆ ಹುಟ್ಟು ಸಾವಿನ ಮಧ್ಯೆ ಮುಕ್ತಿ ಸಿಗುತ್ತೆ, ಮುಕ್ತಿ ಕೊಡುತ್ತೆ ಇದು ಇದು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸ್ನಾನ ಮಾಡ್ತಾರೆ. ಇದು ಈ ನೀರು ಬಂದ್ಬಿಟ್ಟು ಹಿಮಾಲಯ ಪರ್ವತಗಳಿಂದ ಬರುತ್ತಂತೆ. ಯಾವುದೋ ಒಂದು ಹಿಮಾಲಯ ಪರ್ವತದ ಒಂದು ಜರಿ ಈ ಕಡೆ ಬರುತ್ತಂತೆ. ಅದನ್ನ ಯಾರೋ ಕಾಲುವೆಗಳು ಮಾಡಿ ಈ ಥರ ನ ಬಸವನ ಬಾಯಿಯಿಂದ ಬರೋ ಥರ ಮಾಡಿದ್ದಾರೆ.
आमा आराम लिँदै यहाँ चिप्लिँदै आराम लिने आमा म एकछिन पछि पछि पछि।
ಎಷ್ಟು ಥಂಡಿ ಅಂದರೆ ತಲೆ ಮೇಲೆ ನೀರು ಬಿದ್ದಿದ ತಕ್ಷಣ ತಲೆ ಎಲ್ಲ ಜುಮ್ ಅನ್ನುತ್ತೆ, ಆ ಥರ ಇರುತ್ತೆ ಕೋಲ್ಡ್ ಅಂತೂ.
अनि
ಮರಕ್ಕೆ ಕಾಲೆಲ್ಲನೂ ನಮಗೆ ವರ್ಕೆ ಆಗ್ತಾರಲ್ಲ ಆ ಥರ ಮರ ಥರ ಇರುತ್ತೆ. ನೋಡಿ ಈ ಕೊಳ ಬಂದ್ಬಿಟ್ಟು ದೇವಸ್ಥಾನದ ಮುಂದೆ ಇದೆ.
ಏ ನಿಧಾನ
ಒಂದು ಲಕ್ಷ್ಮೀ ಕೊಳ, ಒಂದು ಸರಸ್ವತಿ ಕೊಳ ಅಂತ ಇದು. ಕಾಲಿಡೋಕ್ಕೆ ಆಗಲ್ಲ, ಆ ಥರ ಇರುತ್ತೆ ನೀರು, ಅಷ್ಟು ಕೋಲ್ಡ್ ಇರುತ್ತೆ. ಒಂಚೂರು ತಲೆ ಮೇಲೆ ಬಿದ್ರೇ ಆ ತಲೆ ಎಲ್ಲ ಜುಮ್ ಅನ್ನುತ್ತೆ. ಈ ಕೈ ಕಾಲು ಬಾಡಿಗೆ ಅದೊಂಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ.
ಈ ಕಡೆ ರೀ ರೀ
ಅಷ್ಟು ನೀರು ಕೋಲ್ಡ್ ಇತ್ತು ಆ ನೀರಂತೂ. ಇದರಲ್ಲಿ ಮುಳುಗ್ಬಿಟ್ಟು ಆಮೇಲೆ ನಾವು ದೇವ್ರ ದರ್ಶನ ಮಾಡಬೇಕಾಗುತ್ತೆ. ಗಂಡಕಿ ನದಿ, ಇಲ್ಲಿ ಹರಿಯುವಂಥ ನದಿ ಇದು. ಲಕ್ಷ್ಮೀ ಕೊಳ, ಸರಸ್ವತಿ ಕೊಳ. ನಾವು ಈ ಥರ ಹೇಳ್ತೀವಿ, ಆದರೆ ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ಲನೂ ಇದರಲ್ಲಿ ಮುಳುಗಿ ಎದ್ದೊಳ್ತಾರೆ. ಆದರೆ ಸರ್ವ ರೋಗಗಳು ಹೋಗ್ತವೆ, ಸರ್ವ ಪಾಪಗಳು ಹೋಗ್ತವೆ ಅನ್ನೋ ಒಂದು ನಂಬಿಕೆ ಇದೆ ಇದರಲ್ಲಿ ಸ್ನಾನ ಮಾಡೋದ್ರಿಂದ.
ಅಲ್ಲಿ ನಿಂತ್ಕೊ.
ಆಮೇಲೆ ಸ್ನಾನ ಮಾಡಿ ಅಂದರೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ಬೇಕು. ಎದುರುಗಡೆನೇ ದರ್ಶನ ಇದೆ, ದೇವ್ರ ದರ್ಶನ ಇದೆ. ನಾವು ಹಿಂದೂಗಳೆಲ್ಲ ಲಕ್ಷ್ಮೀ ನಾರಾಯಣ ಅಂತಾರೆ. ಬೌದ್ಧ ಬೌದ್ಧ ಧರ್ಮದವರು ಬೌದ್ಧ ಧರ್ಮದವರು ಇದನ್ನು ಪೂಜಿಸ್ತಾರೆ ಈ ದೇವ್ರನ್ನ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಒಳಗಡೆ ಒಳಗಡೆ ದೇವಸ್ಥಾನದ ಒಳಗಡೆನೂ ಕಾಲಿಡೋಕ್ಕಾಗಲ್ಲ. ಎಲ್ಲ ಕಡೆನೂ ತುಂಬ ಥಂಡಿ ಅಂದರೆ ಥಂಡಿ, ಅಷ್ಟು ಥಂಡಿ. ಆ ಥಂಡಿಯಲ್ಲಿ ಸ್ನಾನ ಮಾಡೋದೊಂದು ಅನುಭವ ಅಂತ ಹೇಳ್ಬೋದು. ಸರಿ, ಎಲ್ಲರೂ ಒಂದ್ಸತಿ ನೋಡಬೇಕಾಗಿರೋ ಜಾಗ ಅಂತಲೂ ಹೇಳ್ತೀನಿ, ಆದರೆ ಕಷ್ಟ ಅಂತಲೂ ಹೇಳ್ತೀನಿ. ಅದು ತುಂಬ ಕಷ್ಟ ಇದೆ ಈ ಜಾಗ ನೋಡೋಕ್ಕೆ ಅಂತ. ಇದು ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ನಾನೇನೋ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಕಡೆ ಅಂತೂ ಈ ಎಷ್ಟೋ ವರ್ಷಗಳಿಂದ ಬೆಂಕಿ ಉರಿತಾ ಇದೆಯಂತೆ ಇಲ್ಲಿ. ನೋಡಿ, ಇದು ದೇವಸ್ಥಾನದ ಒಳಗಡೆ ಇರೋ ದೇ ಇದು ದೇವರು ಇನ್ನು ಸ್ವಲ್ಪ ಮುಂದೆ ಇದೆ. ದರ್ಶನ ಮಾಡಿಕೊಂಡು ಕೆಳಗಡೆ ಬರೋಷ್ಟರಲ್ಲಿ ಕೈ ಕಾಲೆಲ್ಲನೂ
ಈ ಸೈಡ್ ಬನ್ರಿ.
ಯಾಗಿಲ್ಲ ಎತ್ಕೊಂತ ಆಟಲ್ ಆಡ್ಕೊಂಡು ಇಲ್ಲಿ ಫೋಟೋ ಎಲ್ಲಿ ಇಟ್ಕೊಂಡಿಲ್ಲಿ
ಸೇಮ್ ಮರ ಥರ ಆಗ್ಬಿಡುತ್ತೆ, ಕಾಲಿಡೋಕ್ಕಾಗಲ್ಲ. ಬರೋರು ಡೋಲಿ ಒಳಗಡೆ ಬರ್ತಾರೆ,
ಏನು
ಅದೇ ಕೃಷ್ಣ ನೋಡೋದು ನನ್ನೆಲ್ಲ.
ಇಲ್ಲ ಕುದುರೆ ಮೇಲಾದರೂ ರಿಟರ್ನ್ ಬರ್ಬೋದು.
ಏನಾಗುತ್ತೆ ನಡೀರಿ ರೀ, ಯಾವಾಗೂ ಬರೋಕ್ಕಾಗುತ್ತೇನ್ರಿ ಇಲ್ಲಿಗೆಲ್ಲನೂ?
ಅಂದರೆ ಇಲ್ಲಿ ಪರ್ವತಗಳು ಶ್ರೇಣಿ ಮತ್ತು ಬೆ ಪರ್ವತಗಳಂತೂ ಸುತ್ತು ಪರ್ವತಗಳಿದ್ದಾವೆ. ಮತ್ತು ಆ ಬೆಳಗಿನ ಜಾವದ್ದು ಸೂರ್ಯ ಉದಯ ಆಗೋದು, ಮಂಜು ಕರಗೋದು, ಇವೆಲ್ಲ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಆದರೆ ಕೋಲ್ಡ್ ಅಂತೂ ವಿಪರೀತ ಕೋಲ್ಡ್ ಇದೆ
ಟೀ
ನೋಡಿ. ಆ ನೇಚರ್ ನೋಡೋಕ್ಕಂತೂ ನಾವು ಎಲ್ಲೋ ಬೇರೆ ಇದರಲ್ಲಿ ಇದ್ದೀವೇನೋ ಅನ್ನೋ ಥರ, ಬೇರೆ ಲೋಕದಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಆ ಥರ ಇದೆ ವಾತಾವರಣ.
ಊರಕ್ಕೆ ವಸ್ತಾರು
ಆದರೆ ಥಂಡಿದು ಥಂಡಿದೊಂದು ಪ್ರಾಬ್ಲಮ್ ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬ ಚೆನ್ನಾಗಿದೆ, ಒಂದು ಸತಿ ನೋಡಲೇಬೇಕಾಗಿರೋಂಥ ಜಾಗ ಇದು. ನೋಡಿ, ರಿಟರ್ನ್ ಬರಬೇಕಂದ್ರೆ ಈ ಥರ ಕುದುರೆಗಳಲ್ಲಿ ಬರ್ಬೋದು. ಇಲ್ಲಿ ಟೀ ಕಾಫಿ ಎಲ್ಲ ಟೀ ಕಾಫಿ ಎಲ್ಲ ಕ ಮಾರ್ತಾರೆ. ಒಂದು ಟೀ ಬಂದ್ಬಿಟ್ಟು ನೂರ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಆ ಥರ ಇದೆ. ಮತ್ತು ಅದೇ ಸಾಲಿಗ್ರಾಮ ನೋಡಿ, ಇಲ್ಲೆಲ್ಲ ಸೇಲ್ ಮಾಡ್ತಾರೆ ನೋಡಿ. ಗಂಡಕಿ ನದಿಯಲ್ಲಿ ಸಾಲಿಗ್ರಾಮ ಹುಟ್ಟೋದ್ರಿಂದ ಆ ಸಾಲಿಗ್ರಾಮದಲ್ಲಿ ಒಂದು ವಿಷ್ಣುನೇ ಹುಳ ರೂಪದಲ್ಲಿ ಹೋಗಿ ಸಾಲಿಗ್ರಾಮದಲ್ಲಿ ಇರ್ತಾರೆ ಅನ್ನೋ ಒಂದು ಇದರಲ್ಲಿ ನಂಬಿಕೆ ಇದೆ. ಇಲ್ಲಿ ಎಲ್ಲನೂ ಸಾಲಿಗ್ರಾಮದನ್ನೇ ಪೂಜೆ ಮಾಡೋದು. ಮತ್ತು ಹವಳ ಇವೆಲ್ಲನೂ ಸೇ ಹವಳದ ಸರಗಳು, ಮಣಿ ಸರಗಳು ಜಾಸ್ತಿ ಸೇಲ್ ಮಾಡ್ತಾರೆ ನೋಡಿ. ಕುದುರೆಗೆ ಒಂದು ಕು ಮೇಲಿಂದ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡೋಕ್ಕೆ ನಾಲ್ಕು ಸಾವಿರ ಐದು ಸಾವಿರ ತೊಗೊತಾರೆ. ಡೋಲಿಗೂ ಅಷ್ಟೇ ಮೂರು ಸಾವಿರ ನಾಲ್ಕು ಸಾವಿರ ಕೇಳ್ತಾರೆ.
ಕುದುರೆಲ್ಲ ಅಲ್ಲೋಣಕ್ಕ.
ಒಂದು ಸತಿ ನೋಡಲೇಬೇಕಾಗಿರೋಂಥ ಜಾಗ ಇದು. ಆದರೆ ತುಂಬ ಕಷ್ಟ ಇರೋದ್ರಿಂದ ತುಂಬ ಕಷ್ಟ ಅನಿಸ್ತೈತೆ. ಕೋಲ್ಡ್ ಇರೋದಕ್ಕೆ ಮರ ಕಾಯಿ ಕಾಲೆಲ್ಲ ಆ ಥರ ಥಂಡಿ ಆಗೋದಕ್ಕೆ ಒಂದು ಸ್ವಲ್ಪ ನಾವು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಹತ್ತಬೇಕಾಗುತ್ತೆ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಒಂದು ಎಂಟೂವರೆಗೆಲ್ಲ ಬಿಸಿಲು ಚೆನ್ನಾಗಿ ಬರುತ್ತೆ. ಬಿಸಿಲಲ್ಲಿ ನಡ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಡ್ಕೊಂಡು ಬಂದ್ವಿ ನಾವು. Thank you for watching.
ఇట్లా ఎండ వచ్చి మీడికి రావాల్సి ఉండే లేకు.
ಗಾಡಿ ಹೋಗ್ತೈತೆ ನೋಡಿ, ಗಾಡಿ ಹೋಗ್ತೈತೆ ಹಿಡ್ಕೊ, ಗಾಡಿ ಹೋಗ್ತಾ ಹಿಡ್ಕೊ. ಇಲ್ಲ ತಗೊಳ್ಳಿ ಗಾಡಿನ.
ರೋಡುಗಳಂತೂ ತುಂಬ ಚಿಕ್ಕದಾಗಿರ್ತವೆ, ನೀರು ಅಲ್ಲಿ ಹರಿತಾ ಇರ್ತವೆ.
ಹೋಗ್ತಾವ.
ಈ ರೋಡುಗಳಲ್ಲಿ ಹೋಗೋದಕ್ಕೆ ತುಂಬ ಭಯ ಅನಿಸುತ್ತೆ, ಆ ಥರ ರೋಡುಗಳಿದ್ದಾವೆ. ಆದರೆ ಇದೊಂದು ರೋಡುಗಳು ಒಂದು ಸರಿ ಮಾಡಬೇಕು ಇವರು ಇದಕ್ಕೆ ಬರಬೇಕಂದ್ರೆ. ನೋಡಿ, ರೋಡುಗಳೆಲ್ಲ ಎಷ್ಟೆಷ್ಟು ಚಿಕ್ಕದಾಗಿದ್ದಾವೆ, ನೀರು ಹರಿತಾ ಇರ್ತವೆ. ಆದರೆ ಇವೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಅನಿಸುತ್ತೆ. ಎಲ್ಲರೂ ಒಂದ್ಸತಿ ನೋಡಲೇಬೇಕಾಗಿರೋ ಜಾಗ ಅಂತಲೂ ಹೇಳ್ತೀನಿ. ನಮ್ಮ ಹಿಂದೂಗಳು ನೋಡಬೇಕಾಗಿರೋಂಥ ಜಾಗ ಇದು.
नहीं जाना है। तो फिर अभी बोला कि जाना है।